ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ರಾಮ್ ಬಡ್ಗೇರ್. ಸಂಸಾರ ಅಂತ ಅಂದ್ರೆ ಗಲಾಟೆಗಳು ಕಾಮನ್, ಸಣ್ಣ ಪುಟ್ಟ ಜಗಳಗಳು ಇದ್ದೇ ಇರ್ತವೆ. ಆದರೆ ದೊಡ್ಡವರು ಹೇಳ್ತಾರೆ ಸಂಸಾರದಲ್ಲಾಗುವಂಥ ಗಲಾಟೆಗಳು ಬೀದಿಗೆ ಬರಬಾರದು ಅಂತ ಹೇಳಿ. ಈಗ ಒಂದು ಸಂಸಾರದ ಜಗಳ ಅಕ್ಷರಶಃ ಬೀದಿಗೆ ಬಂದಿದೆ, ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ. ಬೆಂಗಳೂರಿನಲ್ಲಿ ಇಬ್ಬರು ದಂಪತಿಗಳು ಗಲಾಟೆ ಮಾಡ್ಕೊಂಡಿರೋದು ದೊಡ್ಡ ಮಟ್ಟದಲ್ಲಿ ಈಗ ಅದು ಚರ್ಚೆ ಆಗ್ತಾ ಇದೆ. ಜೊತೆಗೆ ಆ ದಂಪತಿಗಳು ಪರಸ್ಪರ ಒಬ್ಬರ ಮೇಲೊಬ್ಬರು ಆರೋಪ ಪ್ರತ್ಯಾರೋಪಗಳನ್ನು ಕೂಡ ಮಾಡ್ತಾ ಇದ್ದಾರೆ. ನನ್ನ ಹೆಂಡತಿ ನನಗೆ ಕಿರುಕುಳವನ್ನು ನೀಡ್ತಾ ಇದ್ಲು ಅಂತ ಹೇಳಿ ಗಂಡ ಆರೋಪವನ್ನು ಮಾಡ್ತಾ ಇದ್ರೆ, ಇತ್ತ ಪತ್ನಿ ನನ್ನ ಗಂಡ ನನ್ನ ಜೊತೆಗೆ ಸರಿನೇ ಇಲ್ಲ, ನನ್ನ ಜೊತೆಗೆ ಕೆಟ್ಟದಾಗಿ ನಡ್ಕೊಳ್ತಾ ಇದ್ರು, ಗೃಹ ಅತ್ಯಾಚಾರ ಮಾಡಿದ್ದಾರೆ ಅಂತೆಲ್ಲ ಬಹಳಷ್ಟು ಆರೋಪಗಳನ್ನು ಮಾಡಿದ್ದಾರೆ. ಆ ಇಬ್ಬರು ದಂಪತಿ ಈಗ ಗ್ಯಾರಂಟಿ ನ್ಯೂಸ್ನ ಸ್ಟುಡಿಯೋದಲ್ಲಿ ನನ್ನ ಎದುರುಗಡೆ ಕೂತಿದ್ದಾರೆ. ಅವರನ್ನ ಮಾತನಾಡಿಸ್ತೀನಿ. ಅವರ ಆರೋಪ ಪ್ರತ್ಯಾರೋಪಗಳಿಂದವಲ್ಲ, ಜೊತೆಗೆ ಯಾವುದು ಸತ್ಯ ಯಾವುದು ಸುಳ್ಳು ಇದೆಲ್ಲದರ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀನಿ. ನನ್ನ ಜೊತೆಗೆ ಅವರಿಬ್ಬರು ಇದ್ದಾರೆ. ಬಿಂದುಶ್ರೀ ಅವರೇ ನಮಸ್ಕಾರ.
ನಮಸ್ಕಾರ.
ಶ್ರೀಕಾಂತ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಎಷ್ಟು ವರ್ಷ ಆಯ್ತು ನೀವು ಮದುವೆ ಆಗಿ?
2 ವರ್ಷ ಆಗಿದೆ ಸರ್.
2.5 ವರ್ಷ ಆಯಿತು. ಅವ್ರು 3 ವರ್ಷ ಅಂತಿದ್ದಾರೆ.
ಹತ್ತತ್ರ 3 ವರ್ಷ,
22 ಆಗಸ್ಟ್.
ಓಕೆ, ಈ 2.5-3 ವರ್ಷದಲ್ಲಿ ಒಂದು ದಿನಾನಾದರೂ ಸುಖವಾಗಿ ಸಂತೋಷವಾಗಿ ಸಂಸಾರ ಏನಾದರೂ ಮಾಡಿದ್ದೀರಾ?
22 ಆಗಸ್ಟ್ ಹತ್ತತ್ರ 3 ವರ್ಷ ಆಗಿ ಬಂತು.
ಇಲ್ಲ ಸರ್,
ನೆನಪಿದೆಯಾ?
ನಾನು ಮಾಡೋಕ್ಕೆ ರೆಡಿ ಇದ್ದೀನಿ, ಅವ್ನು ಮಾಡೋಕ್ಕೆ ರೆಡಿ ಇಲ್ಲ.
ಮಾಡಿರಲಿಲ್ಲ ಸರ್.
ಹಾಂ, ಒಂದು ನಿಮಿಷ.
ನೀವು ಕ್ವಶನ್ ಕೇಳಿದೇನು ಮಾಡಿದ್ರಾ ಅಂತ, ಮಾಡಿಲ್ಲ ಸರ್.
ಎಸ್. ಮಾಡಿಲ್ಲ.
ಮಾಡಿಲ್ಲ ಅಂದರೆ ಸಹಕರಿಸ್ಬೇಕಲ್ಲ. ಇವಾಗ ಎರಡು ಕೈಯಿಂದ ಚಪ್ಪಾಳೆ ಬೇಕಂದರೆ ಒಂದು ಕೈಲಿ ಹೋಗೋಕ್ಕಾಗಲ್ಲ, ಇನ್ನೊಂದು ಕೈಯಿಂದ ಬರಬೇಕು.
ಹ್ಞೂ
ಏಳು ನಾನು ಹಿಂಗಿದ್ರೆ ಹಿಂಗೆ ಮಾಡ್ಕೊತಾರೆ.
ಹ್ಞೂ
ಇದು ನಂದು, ಇದು ಏಳು ಹಿಂಗೆ.
ಹ್ಞೂ
ಏನಂದರೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ಅಂಡರ್ಸ್ಟ್ಯಾಂಡಿಂಗ್ ಬಂದಮೇಲೆ ಸಂಸಾರ ಮಾಡೋಣ,
ಅಲ್ಲ, ಬರ್ತೀನಿ. ಏನೇನು ಆರೋಪಗಳನ್ನು ಮಾಡಿದ್ದೀರಿ, ನೀವೇನು ಪ್ರತ್ಯಾರೋಪ ಮಾಡಿದಿರಿ, ಅದಕ್ಕೆ ಬರ್ತೀನಿ.
ಎಲ್ಲ ಮಾಡ್ತಾನೆ. ಓಕೆ. ಹ್ಞೂ.
ಆದರೆ ಅದಕ್ಕಿಂತ ಮುಂಚೆ ನಿಮ್ಮ ಇಬ್ಬರ ಮಧ್ಯೆ ಜಗಳ ಯಾಕೆ ಶುರುವಾಯಿತು?
ಸೊ ಒಂದು ಸಿಂಪಲ್ ರೀಸನ್, ಇವಳಿಗೆ ಮದುವೆಗಿನ ಮೊದಲು ನಾನು ಕೇಳಿದಾಗ ಮದುವೆ ನನಗೆ ಇಷ್ಟ ಇಲ್ಲ, ನಾನು ಮದುವೆ ಆಗ್ತಿರೋದು ಕೇವಲ ನಮ್ಮ ಫ್ಯಾಮಿಲಿ ಫೋರ್ಸಿಗೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನನ್ನೆಲ್ಲರೂ ಉಗಿತಾ ಇದ್ರು, ಏಜ್ ಆಯಿತು, ನಿನ್ನ ತಂಗಿ ಇದ್ದಾಳೆ, ನೀನು ಇವಾಗ ಮದುವೆ ಮಾಡ್ಕೊಂಡಿಲ್ಲ, ನಿನ್ನ ತಂಗಿ ಮದುವೆ ಮಾಡೋದು ಕಷ್ಟ ಆಗುತ್ತೆ, ಹಂಗಾಗಿ ಮಾಡ್ಕೊ ಮಾಡ್ಕೊ ಅಂತ ಬಲಾತ್ಕಾರ ಮಾಡ್ತಾಯಿದ್ರೆ ನಾನು ನಮ್ಮ ತಂದೆ ತಾಯಿ ಮತ್ತು ಫ್ಯಾಮಿಲಿ ಒಪ್ಪಂದಕ್ಕೋಸ್ಕರ ನೀವು ನಮ್ಮ ಮದುವೆ ಆದೆ ಅಂತ ಆಮೇಲೆ ಹೇಳ್ತಾಳೆ.
ಹ್ಞೂ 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 ಹ್ಞೂ
ನಾನು ಅಲ್ಲಿಗೆ ಕೇಳಿದೆ, ಅಷ್ಟು ಇಷ್ಟ ಇಲ್ಲ ಅಂದರೆ ಮದುವೆಗಿಂತ ಮೊದಲೇ ಹೇಳ್ಬೇಕಾಯ್ತಲ್ಲ ಇವೆಲ್ಲ.
ಹ್ಞೂ
ಮದುವೆ ಆದಮೇಲೆ ಇವೆಲ್ಲ ರಾಮಾಯಣ ಏನು? ಮದುವೆಗಿನ ಮೊದಲು ಹೇಳಿದ್ರೆ ಮುಂದಿನ ಪ್ರೊಸೀಡ್ ಆಗ್ತಿರ್ಲಿಲ್ಲ ನಾವು.
ಹ್ಞೂ
ಮದುವೆ ಅಲ್ಲಿಗೆ ಅವ್ರ ಅಮ್ಮಗೆ ಫೋನ್ ಮಾಡಿದೆ, ಹಿಂಗೆ ಹಿಂಗೆ ಮಾಡ್ತಾಳಂತೆ.
ಹ್ಞೂ
ಇಲ್ಲ ಬಿಡ್ರಿ ನಾನು ಹೇಳ್ತೀನಿ, ಅಡ್ಜಸ್ಟ್ ಆಗ್ತಾಳೆ ಮದುವೆ ಆದಮೇಲೆ, ನೀವೇನು ಆಲೋಚನೆ ಮಾಡಬೇಡಿ ಅಂತ. ಮತ್ತು ಆಮೇಲೆ ರಿವರ್ಸ್ ಕೇಳಿದೆ, ನಿನಗೇನು ಮತ್ತೆ ಹಿಂಗೆ ಇಷ್ಟ ಆಯ್ತಾ ಇಲ್ಲ ಅಂತ ಅವಳು ಹೇಳಿದೆ.
ಹ್ಞೂ
ನಾನು ನಮ್ಮ ತಾಯಿಗೆ ಹೇಳಿದೆ, ನಾನು ಅಡ್ಜಸ್ಟ್ ಆಗ್ತೀನಿ ಅಂತ. ನಾನು ಅಲ್ಲಿ ಬಂದು ಅಡ್ಜಸ್ಟ್ ಆಗ್ತೀನಿ ಅಂತ ಹೇಳಿದ್ಲು.
ಓಕೆ.
ಇದೆಲ್ಲ ಆಯಿತು, ಇದೆಲ್ಲ ಒಪ್ಪಿಗೆ ಆಗಿ ಮದುವೆ ಆದಮೇಲೆ ಅವಾಗ ಒಂದು 15 ಡೇಸ್ಗೆ she started to play game.
ಹ್ಞೂ ಹ್ಞೂ ಹ್ಞೂ
ನನಗೆ ಮದುವೆನೇ ಇಷ್ಟ ಇಲ್ಲ, ನಾನು ಬಲಾತ್ಕಾರಕ್ಕೆ ಮದುವೆ ಆದೆ, ನಾನು ಹಿಂಗೆ ಜಾಲಿಯಾಗಿರ್ತಿದ್ದೆ, ನನ್ನ ಬ್ಯಾಚುಲರ್ ಲೈಫ್ ಚೆನ್ನಾಗಿರ್ತಿತ್ತು, ನನಗೆ ಹಿಂಗೆಲ್ಲ ಆಗ್ಬಿಡ್ತು, ನನಗೆ ಬೇಡ ನಾನು ಅಂತ ನೈಟ್ 12 ಗಂಟೆಗೆ ಮನೆ ಬಿಟ್ಟು ಹೊರಗೆ ಹೋಗಿದ್ದಾಳೆ.
ಹ್ಞೂ ಹ್ಞೂ
ನಾನು ಅದನ್ನು ಹೊರಗೆ ಹೋಗಿದ್ದು ತನಿಸಂದ್ರ ನಮ್ಮ ಫಸ್ಟ್ ಮನೆ ಮಾಡಿದ್ದು.
ಹ್ಞೂ
ಅಲ್ಲಿ ನೈಟ್ 12 ಗಂಟೆ ಬಿಟ್ಟು ಹೊರಗೆ ಹೋಗಿದ್ದು. ಅದು ತುಂಬ dangerous area.
Okay.
So is having like ಗೊತ್ತಿದೆಲ್ಲ Thanisandra.
Thanisandra. ಹ್ಞೂ
ಸಿ ಅಲ್ಲಿ ಅವರು ಇವರು ರೌಡೀಸ್ ಎಲ್ಲ ತುಂಬ ಇದ್ದಾರೆ ಸರ್ ತನಿಸಂದ್ರ.
ಹ್ಞೂ
ನೈಟ್ 12 ಗಂಟೆಗೆ ಮನೆ ಬಿಟ್ಟು ಓಡೋದ್ರೆ ನಾವು ಈ ಹುಡುಗಿನ ಹೆಚ್ಕೊಂಬಂದರೆ ಮತ್ತು ನಾವು ಹಿಂದೆ ನಮ್ಮ ಫ್ಯಾಮಿಲಿ ಮೇಲೆ ಇರಿಟೇಷನ್ ರೆಸ್ಪಾನ್ಸ್ ಬಂದ್ಬಿಡುತ್ತೆ.
ಓಕೆ.
ಸರ್ ಹಂಗಾಗಿ ನಾ ಅಲ್ಲಿಗೆ ಹೇಳ್ದೆ ಹೋಗ್ಬೇಡ ಹೋಗ್ಬೇಡ ಅಂತ.
ಹ್ಞೂ
ಹೋಗ್ಬೇಡ ಅಂತ ಹೇಳಿದ್ರು ನನ್ನ ಎದುರಕೊಂಡು ಮನೆ ಬಾಗಿಲು ಬಿಟ್ಟು ಓಡೋಗಿದ್ದಾಳೆ.
ಹ್ಞೂ
ನಾನು ಹಿಂದೆ ಹೋಗಿ ಮತ್ತೆ ವಾಪಸ್ ಕರ್ಕೊಂಬಂದಿನಿ. ಮತ್ತೆ ಅವ್ರ ಅಮ್ಮಗೆ ಫೋನ್ ಮಾಡಿದೆ, ಹಿಂಗೆ ಹಿಂಗೆ ಮಾಡ್ತಾಳೆ ನೋಡಿ ನಿಮ್ಮ ಮಗಳು, ನಿಮ್ಮ ಮಗಳಿಗೆ ಮದುವೆ ಇಷ್ಟ ಇಲ್ಲ ಅಂದರೆ ಯಾಕೆ ಮದುವೆ ಮಾಡೋಕೆ ಹೋಗಿದ್ರೆ ನೀವು?
ಹ್ಞೂ ಹ್ಞೂ ಅಂದರೆ ಮದುವೆ ಆದ ಎಷ್ಟು ದಿನಕ್ಕಾಗಿರೋದು ಇದು?
ಮದುವೆ ಇಷ್ಟ ಮದುವೆ ಮಾಡುತ್ತೆ. Just 1 month sir, 15 days 1 month, ಅದು ಅಷ್ಟೊಂದು ಕ್ಲಿಯರ್ ಆಗಿಲ್ಲ, ಬಟ್ ಆಗಿದೆ
ಓಕೆ ಓಕೆ. ಹಾಂ,
ನನಗೆ ಕ್ಲಿಯಾರಿಟಿ ಇದೆ ಸರ್,
1 ಮಂತ್ ಒಳಗೆ.
ಒಂದು ನಿಮಿಷ ಬರ್ತೀನಿ.
15 ಡೇಸ್ಗೆ.
ಹಾಂ.
1 ಮಂತ್ಗೆ ಆ ಮನೆ ಬಿಟ್ಟು ಹೊರಗೆ ಹೋದ್ಲು.
ಹ್ಞೂ
ಸೊ ಆಮೇಲೆ ಅವ್ರ ತಂದೆ ತಾಯಿಗೆ ನಾನು ಫೋನ್ ಮಾಡಿ ಹೇಳಿದೆ, ನೋಡಿರಿ ಹಿಂಗೆ ಹಿಂಗೆ ಮಾಡ್ತಾಳೆ ನಿಮ್ಮ ಮಗಳು, ನಿಮ್ಮ ಮಗಳೆಲ್ಲ ಹಿಂಗೆ ಬರೀ ಇಷ್ಟೊಂದು ಟಾರ್ಚರ್ ಕೊಡ್ತಾಯಿದ್ದಾಳೆ, ಫಸ್ಟ್ನೇ ಇದು ಮದುವೆ ಆಗಿ ಎಷ್ಟು ನೆಕ್ಸ್ಟ್ ಡೇಯಿಂದನೇ ಸುಮ್ಮನೆ ಸಂಸಾರಕ್ಕೆ ಸಹಕರಿಸ್ತಾ ಇಲ್ಲ, ನನಗೆ ಫ್ರೀ ಬರ್ಡ್ ಆಗಿದ್ದೆ ನಾನು, ಮದುವೆ ಆಗ್ಬಿಟ್ಟೆ, ನನಗೆ ಆಗ್ತಾ ಇಲ್ಲ, ನನಗೆ ಡೈವರ್ಸ್ ಬೇಕು ಅಂತೆಲ್ಲ ಮಾತಾಡ್ತಾ ಇದ್ದಾಳೆ.
ಹ್ಞೂ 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 ಹ್ಞೂ
ಇದೇನು ಸರಿಗಿಲ್ಲ ಆಂಟಿ, ಇದು ಮಾತಿಗೆ ಮುಂಚೆ ಮನೆ ಬಿಟ್ಟು ಹೊರಗೆ ಹೋಗೋದು ಹಂಗೆಲ್ಲ ಮರ್ಯಾದೆ ಹೋದರೆ ಮತ್ತೆ ನಮ್ಮದು ಮರ್ಯಾದೆ ಹೋಗುತ್ತೆ, ಸಂಪ್ರದಾಯ ಕುಟುಂಬ ನಮ್ಮದು, ದಯವಿಟ್ಟು ವಾಪಸ್ ಬಂದ್ಬಿಡಿ ಅಂತ ಬರ್ರಿ ನೀವು.
ಹ್ಞೂ
ನಿಮ್ಮ ತಂದೆ ಅವ್ರ ತಾಯಿಗೆ ಫೋನ್ ಮಾಡಿದೆ, ನೀವು ಅಂಕಲ್ ಬಂದು ಬಗರ್ಸ್ಕೊಂಡು ಹೋಗಲಿ, ಯಾಕಂದರೆ ಇವಳು ಸಂಸಾರ ಮಾಡೋಕ್ಕೆ ಹೋದರೆ ಗಂಡನ ಹತ್ರ ಮಕ್ಕಳಕ್ಕೇನು ರೂಲಿಲ್ಲ, ಇಷ್ಟ ಬಂದ್ರೆ ಮಕ್ಕಂಬೋಗು, ಕೀಪ್ನ ಇಟ್ಕೋಗ ಅಂತೆಲ್ಲ ಮಾತಾಡ್ತಾಳೆ.
ಹ್ಞೂ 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 ಓಕೆ, ಬರ್ತೀನಿ. ಒಂದು, ನಿಮಗೆ ಮದುವೆ ಆಗಕ್ಕೆ ಇಷ್ಟ ಇರಲಿಲ್ವಾ? ಮತ್ತೊಂದು, ಮಧ್ಯರಾತ್ರಿ ನೀವು ಮನೆ ಬಿಟ್ಟು ಹೊರಗಡೆ ಹೋಗಿದ್ರಂತೆ, ನಿಜನಾ?
ಸರ್, ನಾನು ಹೇಳೋ ಸ್ಟೇಟ್ಮೆಂಟು ತೊಗೊಳ್ಳಿ ಇವಾಗ.
ಹಾಂ.
ಏನಂತ ಹೇಳಿದರೆ, ಮದುವೆ ಆಗೋಕ್ಕಿಂತ ಮುಂಚೆ ಎಲ್ಲ ಹೆಣ್ಮಕ್ಳು ಒಂದು ಸ್ವಲ್ಪ ಗಸಿ ಬಿಸಿ ಇರುತ್ತೆ, ಎಷ್ಟೊಂದು ಇವಾಗ ನೋಡಿರೋದ್ರಿಂದ.
ಓಕೆ. ಹ್ಞೂ ಹ್ಞೂ
ಆವಾಗ ಹಂಗೆ ಅನ್ನಿಸ್ತಾ ಇತ್ತು, ಮದುವೆ ಹೆಂಗಿರುತ್ತೋ ಏನೋ ಬೇಡ ಅಂತೇಳಿ. ಅವಾಗ ಹೇಳಿದಾಗ ಮನೇಲಿ ಕನ್ವಿನ್ಸ್ ಮಾಡಿರ್ತಾರೆ, ಆಯಿತು ಅಂತೇಳಿ.
ಹ್ಞೂ
ಅವ್ರ ಪ್ರಕಾರನೇ ಬರ್ತೀನಿ, ಆಯಿತು, ಹುಡ್ಗ ಓಕೆ ಅಂತ ಅನ್ನಿಸ್ಮೇಲೆ ನಾನು ಅಡ್ಜಸ್ಟ್ ಆಗ್ತೀನಿ.
ಹ್ಞೂ
ಅದು ಅವ್ರ ಪ್ರಕಾರನೇ ಬಂತು. ಕಸಿ ಬಿಸಿ ಇರೋದು ಕರೆಕ್ಟು ಅಲ್ಲ ಸರ್, ಕಸಿ ಬಿಸಿ ಇತ್ತು, ಮನೇಲಿ ಒಪ್ಪಿಗೆ ಮಾಡಿದ್ರು, ಸರಿ ನನಗೂ ಇಷ್ಟ ಆಯಿತು, ಆಮೇಲೆ ನನ್ನ ಮದುವೆನೇ ಆಗಿದ್ದು.
ಅಡ್ಜಸ್ಟ್ ಆಗ್ತೀನಿ, ಮದುವೆ ಆಗ್ತೀನಿ ಅಂತ ಅಂದ್ಕೊಂಡ್ರಿ. ಹಾಂ. ಹ್ಞೂ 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 ಹ್ಞೂ
ಕಸಿ ಬಿಸಿ ಇರೋದು ಕರೆಕ್ಟು, ಆಮೇಲೆ ಅವ್ರ ಬಾಯಲ್ಲೇ ಬಂತು ಅಡ್ಜಸ್ಟ್ ಆಗ್ತಾಳೆ ಅಂತ ಹೇಳಿ, ಕರೆಕ್ಟೋ ಇಲ್ವೋ?
ಹ್ಞೂ ಹೌದು.
ನಾನು ಅದೇ ಪ್ರಕಾರ ಅವರು ಬಳ್ಳಾರಿಯವರು, ನಾನು ಮೈಸೂರವರು,
ಹ್ಞೂ ಹ್ಞೂ
ಹ್ಞೂ
ಫುಲ್ ಡಿಫ್ರೆನ್ಸ್ ಇರುತ್ತೆ.
ಹ್ಞೂ
ಸೊ ಇವಾಗ ಅವರು ಮಾತುಕತೆ ನನ್ನ ಕನ್ನಡನೇ ಮಾತಾಡಬೇಕು, ನನ್ನಂಗೆ ಅಡುಗೆ ಮಾಡಬೇಕು
ಇಲ್ಲ ಇಲ್ಲ,
ಹ್ಞೂ
ಅಂದರೆ ಎಷ್ಟು ಕಷ್ಟ ಆಗುತ್ತೆ.
ಹಾಂ
ಓಕೆ
ಈ ಸರ್ ಇವಾಗ ನನಗೆ ಅವಕಾಶ ಕೊಟ್ಟಿದ್ದೀರಾ, ನಾನು ಮಾತಾಡ್ತೀನಿ.
ಓಕೆ, ಮಾತಾಡಿ.
ಮಾತಾಡಿ ಮಾಡ್ತಾರೆ, ಪರವಾಗಿಲ್ಲ.
ಸೊ ನಾನು ಎಲ್ಲ ಥರನೂ ಅಡ್ಜಸ್ಟ್ ಆಗಿದ್ದೀನಿ.
ಹ್ಞೂ
ಈಗ ತವ್ರ ಮನೆಯಿಂದ 40 lakhs ಖರ್ಚು ಮಾಡಿ ಮದುವೆ ಮಾಡಿಕೊಟ್ಟು ಚಿನ್ನ ಬೆಳ್ಳಿ ಎಲ್ಲ ಕೊಟ್ಟಾದಮೇಲೆ, ಬಟ್ಟೆ ಎಲ್ಲ ಕೊಟ್ಟು ಕಳ್ಸಾದ್ಮೇಲೆ ಬೇಸಿಕ್ ಥಿಂಗ್ಸ್ ಸೋಪು ಇದೆಲ್ಲ ಯಾರು ಕೊಡಬೇಕು?
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವ್ರ ತಾಯಿ ಗಲಾಟೆ, ಥೂ ಎಂಥ ದರಿದ್ರ ಫ್ಯಾಮಿಲಿ ನಿಮ್ಮದು, ಒಂದು ಬೇಸಿಕ್ ಥಿಂಗ್ಸ್ ಮನೆಯಿಂದ ತರೋಕ್ಕಾಗಲ್ವಾ?
ಓಕೆ. ಹ್ಞೂ ಹ್ಞೂ
ನಾನು ಸುಮ್ಮನೆ ಅದೇ ಒಂದೇ ಡವ್ ಶಾಂಪುಗೆ ಒಂದೇ ನಾನು ಕೇಳಿದ್ಬಿಟ್ಟು ಇನ್ಯಾವುದೂ ಡಿಮ್ಯಾಂಡ್ ಇಲ್ಲ. ಅವ್ರ ಮೇಲೆ ಕಂಜುಸ್ತನ, ಎಲ್ಲ ಬೇಸಿಕ್ ಥಿಂಗ್ಸ್ ಅಂದರೆ ಏನದು ಲೋ ಕ್ವಾಲಿಟಿ ಪ್ರಾಡಕ್ಟ್ಸೇ ಯೂಸ್ ಮಾಡೋದು, ಅದನ್ನೇ ಯೂಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ನಾವು ಹೆಂಗೆ ತವ್ರ ಮನೇಲಿ ಬೆಳೆದಿದ್ದೀವಿ ನಮಗೆ ಗೊತ್ತು, ಬಟ್ ನಾವು ಅಡ್ಜಸ್ಟ್ ಮಾಡ್ಕೊಂಡು ಬಂದಿದ್ದೀವಿ.
ಹ್ಞೂ
ಅವ್ರ ಮೇಲೆ ಫುಲ್ ಕಾಲ ಇರುತ್ತೆ, ಮಕ್ಳಿಗೆ ಸಪ್ಪೆ ತೆಗೆಯೋದನ್ನ ಎತ್ಕೊಂಡು ತಿಂದು ನಾವು ತಿಂದಿದ್ದೀವಿ.
ಹ್ಞೂ ಹ್ಞೂ ಓಕೆ.
ಅವ್ರು ನಮ್ಗೆ ರೈಸ್ ಬೇಕು, ಅವ್ರ ಮನೇಲಿ ರೈಸೇ ಮಾಡಲ್ಲ, ನಾವು ಸಪ್ರೇಟ್ ಅಡುಗೆನೂ ಮಾಡಿಲ್ಲ, ಎತ್ಕೊಂಡು ತಿಂತೀವಿ.
ಹ್ಞೂ ಹ್ಞೂ
ನಾವು ಚಾಟ್ಸ್ ಮಾಡೋಕೆ ಹೋದ್ರೆ ಅವ್ರ ತಾಯಿ ಬಂದುಬಿಟ್ಟು ಅದ್ಯಾಕೆ ಇದ್ಯಾಕೆ ಇದ್ಯಾಕೆ ಕ್ಯಾರೆಟ್ ಅಷ್ಟು ವೇಸ್ಟು ಇಷ್ಟು ವೇಸ್ಟು.
ಹ್ಞೂ
ಅವ್ರ ಮನೇಲಿ ತಿಂಗ್ಳಿಗೆ 10 ಲಕ್ಷ ಆದಾಯ ಇದೆ, 20 ರೂಪಾಯಿ ತರಕಾರಿ ತೊಗೊಂಬರ್ತಾರೆ.
ಓಕೆ. ಹ್ಞೂ
ಎವಿಡೆನ್ಸ್ ಬೇಕಾದ್ರೆ ಯಾರನ್ನಾರು ಕೇಳ್ಕೊಳ್ಳಿ ಅವ್ರ ರಿಲೇಷನಲ್ಲಿ.
ಹಾಂ
ಹ್ಞೂ
ಅದು ಕೊಳ್ತೋಗಿರುತ್ತೆ, ಮಾಡಿರುತ್ತೆ.
ಹಾಂ
ಹ್ಞೂ
ಏನು ಇವಳು ಎಲ್ಲ ತಿಂದ್ಬಿಟ್ರೆ ಹೆಂಗೆ ಅಂದರೆ, 2 ಟೊಮೆಟೊ ಹಾಕಿ ಚಟ್ನಿ ಪುಡಿ, ಅದು I mean ಕಡಲೆ ಹಿಟ್ಟು ಹಾಕಿ ಅಡುಗೆ ಮಾಡು ಅಂದರೆ ನಾನು ಆಗಲೇ ಅಡುಗೆ ಕದೀತಾ ಇದ್ದೆ.
ಅಬ್ಬಬ್ಬ.
ಓಕೆ.
ಇಲ್ಲ ಸಾಂಬಾರು ಮಾಡಿದ್ರು ಏನು ಮಾಡಿದ್ರು ಮತ್ತೆ ಎತ್ತಾಕ್ಬಿಡೋದು, ಬೇಳೆ ತೊಗೊಂಡೋಗಿ
ಹ್ಞೂ
ಹ್ಞೂ
ಅವು ಸಿಕ್ಬಿಡೋದು ಸಾಮಾನು. ನಾನು ಕೂಡ ಅಡ್ಜಸ್ಟ್ ಆಗಿದ್ದೀನಿ ಸರ್. ಆ ಥರ ಮೆಂಟಾಲಿಟಿ ಇದ್ರೂ ಹೆಂಗಿರುತ್ತೋ ಏನೋ ಅಂತ ಅನ್ಸ್ಕೊಂಡು ಹೋಗಿರೋ ನಾನು ಅಡ್ಜಸ್ಟ್ ಆಗಿದ್ದೀನಿ.
ಹ್ಞೂ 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 ಓಕೆ.
ಮತ್ತು 12 ಗಂಟೆ ರಾತ್ರಿ ಆಗಿದೆ, ಬರೀ ಅವರು ಏನು ಹೇಳ್ತಾರೆ, ಸೆಕ್ಷುಯಲ್ ತುಂಬ ಇದ್ದಾರೆ ಅವರು.
ಹ್ಞೂ
ಹಾಂ
ಹ್ಞೂ
ಮತ್ತು ಯಾವುದಕ್ಕೂ ಹೆಂಡತಿ ಅಂತ ಸಪೋರ್ಟಿಗೆ ಬರ್ತಾ ಇರಲಿಲ್ಲ.
ಹ್ಞೂ
ಓಕೆ.
ಅವ್ರ ಅಣ್ಣ, ಅವ್ರ ತಂಗಿ, ಅವರಪ್ಪ, ಅವರಮ್ಮ ಒಬ್ಳಿಗೇನೆ ಹರಾಸ್ಮೆಂಟ್ ಮಾಡಿದ್ರು, ಅವ್ರು ಯಾವುದಕ್ಕೂ ಸಪೋರ್ಟ್ ಬರ್ತಾ ಇರಲಿಲ್ಲ.
ಹ್ಞೂ
ನಾನು ಕೇಳಬಾರ್ದು ಬಟ್ ಕೇಳ್ತೇನೆ, ಪೀರಿಯಡ್ಸ್ ಟೈಮಲ್ಲಿ ಯಾರು ಬಂದು ಸೆಕ್ಸ್ನ ಕೇಳ್ತಾರಾ?
ಥೂ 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 ಸರ್, ಆ ಟೈಪ್ ದರಿದ್ರ ಮನುಷ್ಯನಲ್ಲ.
ಓಕೆ.
ಇಲ್ಲ ಸರ್, ನಾನು ಬಿದ್ದು ಒದ್ದಾಡ್ತಿದ್ರು.
Don't ask me, I know.
ಹ್ಞೂ
ಈಗ ನಂದಿದೆ
ಒಂದು ನಿಮಿಷ, ಒಂದು ನಿಮಿಷ, ಅದೇ ಅದೇ
ಓಕೆ ಓಕೆ, ಹೇಳಿ.
ಕೇಳ್ತಾರಾ?
ಇದಾಗಲಿ, ನಾನು ಮಾತಾಡ್ತೀನಿ.
ಹಾಂ ಹಾಂ ಹ್ಞೂ
ಹರ್ಟ್ ಆಗುತ್ತೆ. ಯಾರನ್ನ ಕೇಳ್ಕೊಬೇಕು? ಪೇರೆಂಟ್ಸ್ ಕೇಳೋಕ್ಕಾಗಲ್ಲ, ಅಮ್ಮ ಒಬ್ಬರೇ ಹೇಳ್ಬೇಕು.
ಹೌದು.
ಅವಾಗ ಏನು ಅನ್ಸುತ್ತೆ, ನನಗೂ ತವ್ರ ಮನೆಗೆ ಹೋಗಿ ಬರ್ಬೇಕನ್ಸುತ್ತೆ.
ಹ್ಞೂ
ಅವಾಗ ತಾನೇ ಮದುವೆ ಮಾಡ್ಕೊಂಬಂದಿರ್ತೀನಿ, ಬಂದ ತಕ್ಷಣ ಇದೇ ಥರ ಟಾರ್ಚರ್ ಅನ್ಸುತ್ತೆ ನನಗೂ ಅನ್ಸುತ್ತೆ.
ಹ್ಞೂ
ನಾನು ಬಟ್ಟೆ ಪ್ಯಾಕ್ ಮಾಡ್ಕೊಂಡೆ, ನಾನು ಮನೆಗೆ ಹೋಗ್ತೀನಿ.
ಹ್ಞೂ
ರಾತ್ರಿ ಏನಕ್ಕೆ ಹೋಗ್ತೀಯಾ, ಇವಾಗಲೇ ಹೋಗು ಅಂತೇಳಿ ಮನೆ ಬೀಗ ಹಾಕಿರ್ತಾರೆ. ನನಗೆ ಮನೆ ಬೀಗ ಎಲ್ಲಿಟ್ಟಿರ್ತಾರೆ ನನಗೆ ಗೊತ್ತಿರುತ್ತಾ, ವಿತಿನ್ 15 ಡೇಸ್ ಅವ್ರಿಗೆ ಗೊತ್ತಿರುತ್ತೆ.
ಹ್ಞೂ
ನಾನು ಹುಡುಕಿ ಆ ಕೀ ತೊಗೊಂಡು ನಾನು ಹೋಗೋಕ್ಕೆ ಸಾಧ್ಯ ಇದೆಯಾ ಸರ್?
ಹ್ಞೂ
ಇದೆ.
ವಿತಿನ್ 15 ಡೇಸ್ಗೆ ಆ ಕೀನ ನಾನು ಹುಡುಕಿ ನಾನು ತೊಗೊಂಡು ಹೋಗೋ ಸಾಧ್ಯತೆ ಇಲ್ಲ. ಇವರ ಬೆಳಗ್ಗೆ ಹೋಗಬೇಡ, ರಾತ್ರಿನೇ ಹೋಗು ಅಂತ ಹೇಳಿ ಆ ಕೀನ ತೆಗ್ದು ಆ ಬ್ಯಾಗ್ನ ಎಸೆದ್ರು.
ಹ್ಞೂ ಹ್ಞೂ ಓಕೆ.
ಬಂದೆ, ಮಳೆ ಬರ್ತಾಯಿತ್ತು ಆ ಟೈಮಲ್ಲಿ.
ಹ್ಞೂ
ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟ್ರೆಲ್ಲ ರೌಂಡ್ ಹೊಡಿಯೋಕೆ ಬರ್ತಾರಲ್ಲ, ಅವ್ರು ಬಂದರು, ಇವ್ರು ವಾಪಸ್ ಕರೀತಾರೆ ಅಂತ ನಾನು ಅವಸ್ಕೊಂಡು ಇದ್ದೆ.
ಹ್ಞೂ
ಒಂದು ರೆಡ್ ಕಲರ್ ಕಾರ್ ಬಂದು ನೀವು ಯಾರು ಹುಡುಕ್ತಿದ್ದೀರ ಅಲ್ಲಿ ಅಂತ ಹೇಳಿ ಆ ಇವ್ರು ಇದಕ್ಕೆ ಆ ಕಾರ್ ಪಾಸ್ಔಟ್ ಆಗೋಯ್ತು.
ಹ್ಞೂ ಓಕೆ.
ಅಲ್ಲಿ ಇದ್ದಾಗ ಅವ್ರು ತೋರಿಸಿದಾಗ ಇವ್ರು ಬಂದು ಕರ್ಕೊಂಡು ಹೋಗಿದ್ದಾರೆ ಆ ಸೌಂಡ್ ಕೇಳ್ಕೊಂಡು.
ಹ್ಞೂ
ಸೊ ಯಾರು ತಪ್ಪಿಲ್ಲಿ?
ಅವ್ರು ಕರ್ಕೊಂಡು ಹೋಗಿದ್ದಾರೆ.
ಹ್ಞೂ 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 ಓಕೆ.
ಅದೇ ಕರ್ಕೊಂಡು ಹೋಗಿದ್ದ ಪ್ರೂಫ್ ಇದೆನಾ?
ಇವ್ರು ಬಂದು ಕರ್ಕೊಂಡು ಹೋಗಿದ್ದು, ಅಲ್ಲಿ ತನಕ ಕರ್ಕೊಂಡು ಹೋಗಿ ಬಂದಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನು ಬಂದು ಹುಡುಕಿದ್ದೆ.
ಹ್ಞೂ
ಹುಡುಕಿದ ಮೇಲೆ ಇವಳು ಕರ್ಕೊಂಡು ಹೋಗಿದ್ದು.
ಹ್ಞೂ ಅಂದರೆ ಅವರೇ ಹೊರಗೆ ಹಾಕಿದ್ದು ನಿಮ್ಮನ್ನು?
ಅಲ್ಲಿ ಹುಡುಕಿದ್ದು 4 ಜನ ಕೇಳಿದೆ, ಇವಳು ನಾನು ಹೊರಗೆ ಹಾಕಿದ್ದೆ ಅಂತ
ಹೌದು ಸರ್, ಒಂದು ವಾರದಲ್ಲಿ
ನೀವು ಹೊರಗೆ ಹಾಕಿದ್ದು?
ಹೇಳ್ತಾರೆ
ಹಾಂ.
ಸರ್.
ಅವ್ರ ಅಲಿಗೇಷನ್ ಇದೆ.
ಇವಾಗ ಅವ್ರಂದ್ರು ಇವಳಲ್ಲ ಅಂತ, ಇವಾಗ ನಾನು ಹೊರಗಡೆ ಹಾಕ್ದೆ ಅಂತ ಇವರೇ ಹೇಳ್ತಿದ್ದಾರೆ.
ಹ್ಞೂ ಅಂದರೆ ನೀವು ಹೊರಗೆ ಹಾಕಿಲ್ವಾ ಸರ್?
ಅಲ್ಲ, ಸ್ವಲ್ಪ ನಿಂದ್ರು, ಅದೇ ರೆಕಾರ್ಡಿಂಗ್ಸ್ ಎಲ್ಲ ತೋರಿಸ್ರಿ. ನಾವ್ಯಾಕೆ ಸರ್ ಹೊರಗೆ ಹಾಕೋಣ?
ಹಾಂ. ಹ್ಞೂ
ನಾವು ಇಷ್ಟಪಟ್ಟು ಮದುವೆ ಮಾಡ್ಕೊಂಬಂದಿದ್ದು ಹೊರಗೆ ಹಾಕ ಮದುವೆ ಮಾಡ್ಕೊಂಬಂದಿದ್ದು.
ಹ್ಞೂ ಹ್ಞೂ
ಈಗ ಇವಳು ಹೇಳಿದ್ಲು ಏನಂತ, 1 ರೂಪಾಯಿ ಕೊಡಲ್ಲ, ಅದನ್ನು ಕೊಡಲ್ಲ, ಇದನ್ನು ಕೊಡಲ್ಲ ಅಂತ ಸುಮ್ಮನೆ ಸುಮ್ಮನೆ ಸುಳ್ಳಾಪರಪ್ಪ ಹೇಳಿದ್ಲು.
ಹ್ಞೂ
ತಗೊಳ್ಳಿ, ಇದೇನಿದು ನೀಟಾಗಿ ತೋರಿಸಿದಾನು, ಒಂದು ನಿಮಿಷ.
ಹ್ಞೂ ಏನದು?
ಇದು ಒಂದು ನಿಮಿಷ ಅಶ್ಮಿ, ನಾನು ಮಾತಾಡ್ಬಿಡ್ಲ.
ಮದ್ವೆಲಿ ಕೊಟ್ಟಿರ್ತಾರಲ್ವ ಸರ್?
ಇದು ತೊಗೊಳ್ಳಿ, ಇದು ಚೋಕರ್. ಇದು ಈ ಚೋಕರು ಇವಳು ನನಗೆ ಕಾಡಿಸಿ ಬೇಡಿಸಿ ಮಾಡ್ಕೊಂಡಿದ್ದು.
ಓಕೆ. ಹಾಂ ಹಾಂ
ಮದುವೆಕಿನ ಮೊದಲು ಹೆಣ್ಮಕ್ಳಿಗೆ ಫಸ್ಟು ನಮ್ಮ ತವ್ರ ಮನೆ ನಮ್ಮಮ್ಮನವರು ಹೋಗಿ ಬಂಗಾರ ಹಾಕ್ತಾರೆ, ಹೌದಾ?
ಹ್ಞೂ ಹ್ಞೂ
ಆದರೆ ಈ ನಮ್ಮಮ್ಮ ಬಂಗಾರ ತಗೊಳಕ್ಕೆ ಹಾಕೋಕ್ಕೆಲ್ಲ ರೆಡಿ ಆಗಿದ್ಲು.
ಹ್ಞೂ ಹ್ಞೂ
ಇವಳು ನನಗೆ ಫೋನ್ ಮಾಡಿ ವಾರ್ನಿಂಗ್ ಕೊಟ್ಲು, ಏನು ಗೊತ್ತಾ, ಇನ್ನೊಂದು ಸಲ ನಿಮ್ಮಮ್ಮ ಹಾಕಿದ ಬಂಗಾರ ನನಗೆ ಇಷ್ಟ ಆಗಿಲ್ಲ ಅಂದರೆ ಅದನ್ನು ಚಜ್ಜಿ ನಾನು ನನ್ನ ಇಷ್ಟ ಬಂದಂಗೆ ಮಾಡಿಸ್ಕೊಂತೀನಿ, ಅದನ್ನು ನೀನು ಕೇಳಬಾರ್ದು, ಹಂಗೆಲ್ಲ ಹೇಳಿದ್ಲು.
ಹ್ಞೂ ಹ್ಞೂ ಹ್ಞೂ
ನಮ್ಮಮ್ಮ ಮನಸ್ಸಿಗೆ ಬೇಜಾರಾಯಿತು, ನನ್ನ ಸೊಸೆಗೆ ನಾನು ಹಾಕೋದಕ್ಕೆ ತಪ್ಪಾ, ಹಿಂಗೆಲ್ಲ ಮಾತಾಡಿದ್ರೆ ಹೆಂಗಮ್ಮ, ಮಾತಾಡಬಾರ್ದಮ್ಮ ಅಂತ ಹೇಳಿದೆ. ಇಲ್ಲ, ಆಮೇಲೆ ಇವರಪ್ಪ ಇವಳು ಅವರಮ್ಮ ಇಬ್ಬರು ಸೇರಿ ನಾಟಕ ಮಾಡಿ ಕಣ್ಣೀರಲ್ಲಿ ಹಾಕಿ ಶ್ರೀಕಾಂತ್ ಡೈರೆಕ್ಟಾಗಿ ನೀವು ದುಡ್ಡು ಕೊಟ್ಬಿಡಿ ನಮಗೆ, 3 ಮದುವೆ ಖರ್ಚಿಗೆ ಒಡೆಯೋ ಖರ್ಚಿಗೆ ನಮಗೆ ದುಡ್ಡು ಕೊಟ್ಬಿಡಿ, ನಾವು ದುಡ್ಡು ಒಡೆಯ ಮಾಡಿಸ್ಕೊಂತೀವಿ, ನೀವು ಯಾರಿಗೆ ಹಾಕ್ತಿದ್ದೀರಾ, ನಿಮ್ಮ ಹೆಂಡ್ತಿಗೆ ಹಾಕ್ತಾಯಿದ್ದೀರಾ, ಮದುವೆ ಆದಮೇಲೆ ನಿಮ್ಮ ಮನೆಗೆ ಬರುತ್ತೆ ಅದು, ಇದೇ ನಿಮ್ಮ ಮನೆಗೆ ಬರುತ್ತೆ ಅಂತೆಲ್ಲ ನೀಟಾಗಿ ಡ್ರಾಮಾ ಮಾಡಿ ನನ್ನ ಹತ್ರ ತಗೊಳ್ಳಿ ಅಲ್ಲಿದೆ ನೋಡಿ 3 ಟ್ರಾನ್ಸಾಕ್ಷನ್ ನನ್ನ ಹತ್ರ ದುಡ್ಡು ಹಾಕ್ಸ್ಕೊಂಡಿದ್ದೀವರು.
ಹ್ಞೂ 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 ಹೌದು, ಹ್ಞೂ ಹ್ಞೂ ಏನದು ಬಿಲ್ಲು ಓಕೆ.
ಇವರು ನನ್ನ ಹತ್ರ 3ರಿಂದ 3.5 ಲಕ್ಷ ದುಡ್ಡು ಹಾಕ್ಸ್ಕೊಂಡು ಇದನ್ನು ಅಲ್ಲಿ.
ಹ್ಞೂ.